ಶಾಂತಮ್ಮ ಅನಾಥಾಶ್ರಮದ ಇನ್ಚಾರ್ಜ್ ಆಗಿ ಎಲ್ಲ ಕೆಲಸವನ್ನು ನೋಡಿಕೊಳ್ತಿದ್ಲು. ಆಕೆ ಯಾವಾಗಲೂ ತುಂಬ ಗಂಭೀರವಾದ ಕೋಪದಿಂದ ಇರುತ್ತಿದ್ಲು. ಆದರೆ ಈ ದಿನಗಳು ತುಂಬ ಸಂತೋಷವಾಗಿ ಕಾಣಿಸ್ತಿದ್ಲು. ರೇವತಿಗೆ ಆಕೆಯನ್ನು ನೋಡಿ ತುಂಬ ಆಶ್ಚರ್ಯವಾಯಿತು. ಯಾವಾಗಲೂ ಎಲ್ಲರ ಮೇಲೆ ಕೋಪ ಮಾಡಿಕೊಳ್ಳೋದನ್ನು ಬಿಟ್ಟು ಆಕೆಗೆ ಬೇರೇನೂ ಗೊತ್ತಿರಲಿಲ್ಲ. ಆ ರೀತಿ ಇರುವ ಅವಳು ಈ ದಿನ ಎಷ್ಟು ಕಳೆಕಳೆಯಾಗಿ ಸಂತೋಷದಿಂದ ಶಾಂತವಾಗಿ ಇರುವುದನ್ನು ನೋಡಿ ರೇವತಿಗೆ ತುಂಬ ಆಶ್ಚರ್ಯವಾಯಿತು. ರೇವತಿ ಆಶ್ರಮದಲ್ಲಿ ತನ್ನ ರೂಮಿನ ಒಳಗೆ ಹೋದಳು. ಆಗ ವಾರ್ಡನ್ ರೇವತಿ ರೂಮಿನ ಬಳಿ ಹೋಗಿ ಹೇಳಿದರು, ರೇವತಿ ಬಾ ನೋಡು, ಇಂದು ನಿನ್ನನ್ನು ನೋಡಲು ಯಾರು ಬಂದಿದ್ದಾರೆ ಎಂದಾಗ ರೇವತಿ ಸುತ್ತಲೂ ನೋಡಿದಳು. ಆಶ್ರಮದ ಹೊರಾಂಗಣದಲ್ಲಿ ಒಬ್ಬ ಸುಂದರವಾದ ಹುಡುಗ ಸೋಫಾದ ಮೇಲೆ ಕುಳಿತಿದ್ದ. ಆತನ ಪಕ್ಕದಲ್ಲಿ ಒಬ್ಬ ಮಹಿಳೆ ಕೂಡ ಕುಳಿತಿದ್ರು. ಆಗ ಆಶ್ರಮದ ವಾರ್ಡನ್, ನೋಡಿ, ಇವಳು ಒಂದು 6 ತಿಂಗಳು ಮಗು ಇರಬೇಕಾದ್ರೆ ಇವಳ ತಂದೆ ಇವಳನ್ನು ಈ ಅನಾಥಾಶ್ರಮದಲ್ಲಿ ಬಿಟ್ಟು ಹೊರಟು ಹೋಗಿದ್ದರು. ಆಗಿನಿಂದ ಇವಳು ಇಲ್ಲೇ ಬೆಳೆದು ದೊಡ್ಡವಳಾಗಿದ್ದಾಳೆ ಎಂದು ರೇವತಿಯನ್ನ ಅವರಿಗೆ ಪರಿಚಯ ಮಾಡಿಸಿದರು. ಆಗ ರೇವತಿ ಅವರಿಗೆ ನಮಸ್ಕರಿಸಿದಳು. ಅವರು ಕೆಲವೊಂದು ಸಣ್ಣ ಪುಟ್ಟ ಪ್ರಶ್ನೆಗಳನ್ನು ರೇವತಿಗೆ ಕೇಳಿದರು. ನೀನು ಎಷ್ಟು ಓದಿದ್ದೀಯಾ, ನಿನ್ನ ವಯಸ್ಸು ಎಷ್ಟು, ನಿನ್ನ ಹವ್ಯಾಸಗಳು ಏನು ಎಂದು ಕೇಳಿದರು. ಈ ಪ್ರಶ್ನೆಗಳನ್ನು ಕೇಳಿದ ರೇವತಿಗೆ ತುಂಬ ವಿಚಿತ್ರ ಎನಿಸಿತು. ಆದರೆ ವಾರ್ಡನ್ನ ಹೆದರಿಕೆಯಿಂದ ಅವಳು ಆ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಬೇಕಾಯಿತು. ವಾರ್ಡನ್ ರೇವತಿಗೆ ಹೇಳುತ್ತಾರೆ, ರೇವತಿ, ಇವರು ನಿನ್ನನ್ನು ನೋಡಲು ಬಂದಿದ್ದಾರೆ. ಯಾಕಂದ್ರೆ ಇವರಿಗೆ ಒಂದು ಒಳ್ಳೆಯ ಸಂಬಂಧ ಬೇಕಂತೆ. ಆದ್ದರಿಂದ ಅನಾಥಾಶ್ರಮದಲ್ಲಿರುವ ಒಂದು ಹೆಣ್ಣನ್ನು ಅವರ ಮನೆಗೆ ತುಂಬಿಸಿಕೊಳ್ಳಬೇಕೆಂದು ಅವರ ಆಸೆಯಾಗಿದೆ. ಇಲ್ಲಿನ ಹುಡುಗಿಯರು ಹೊರಗಿನ ಪ್ರಪಂಚದ ಬಗ್ಗೆ ಹೆಚ್ಚಾಗಿ ಏನೂ ತಿಳಿದಿರುವುದಿಲ್ಲ. ಈಗಿನ ಕಾಲದ ಹುಡುಗಿಯರ ರೀತಿಯ ಥರ ಇರದೆ ಅವರು ತುಂಬ ಸೌಮ್ಯ ಸ್ವಭಾವದವರಾಗಿರುತ್ತಾರೆ. ಯಾಕಂದರೆ ಅವರು ಆಶ್ರಮದ ಒಳಗೆ ಬೆಳೆದಿರುತ್ತಾರೆ. ಆದ್ದರಿಂದ ಅವರು ತುಂಬ ಒಳ್ಳೆಯವರಾಗಿರುತ್ತಾರೆ ಎನ್ನುವ ನಂಬಿಕೆ ಅವರದ್ದು ಎಂದು ವಾರ್ಡನ್ ರೇವತಿಗೆ ಹೇಳಿದರು. ಈ ಮಾತುಗಳನ್ನು ಕೇಳಿದ ರೇವತಿಗೆ ನಗು ಬಂತು. ಆದರೆ ಅವಳು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ ಇದ್ಲು. ಯಾಕಂದರೆ ಇದು ಅವಳಿಗೆ ತುಂಬ ವಿಚಿತ್ರವಾಗಿ ಕಾಣಿಸ್ತಿತ್ತು. ಅನಾಥಾಶ್ರಮದಲ್ಲಿರುವ ಹೆಣ್ಣು ಮಕ್ಕಳಿಗೆ ಹೊರಗಿನ ಪ್ರಪಂಚ ಗೊತ್ತಿಲ್ಲ ಎನ್ನುವುದು ತುಂಬ ದೊಡ್ಡ ತಪ್ಪು. ಆದರೆ ಅವರು ತಮ್ಮ ಜೀವನವನ್ನು ಹೊಸ ದೃಷ್ಟಿಕೋನದಿಂದ ನೋಡುವ ಅವಕಾಶ ಸಿಕ್ಕಿತ್ತು. ಆದ್ದರಿಂದಲೇ ಅವರು ತುಂಬ ಬೇಗ ಸತ್ಯವನ್ನು ಗುರುತು ಹಿಡಿಯುತ್ತಾರೆ. ಒಳ್ಳೆಯವರನ್ನು ಕೆಟ್ಟವರನ್ನು ಅವರು ತುಂಬ ಬೇಗ ಗುರುತಿಸುತ್ತಾರೆ ಎಂದು ರೇವತಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಳು. ರೇವತಿ ಏನು ಮಾತನಾಡದೆ ಅವರನ್ನೇ ನೋಡುತ್ತಿದ್ದಳು. ರೇವತಿ ನೇರವಾಗಿ ಮಾತನಾಡುವ ಮನಸ್ಥಿತಿ ಇರುವ ಹುಡುಗಿ. ಅವಳು ಕಡ್ಡಿ ಮುರಿದ ಹಾಗೆ ತುಂಬ ನೇರವಾಗಿ ಎದುರಿಗಿರುವವರ ಜೊತೆ ಮಾತನಾಡುವಂಥವಳು. ಇದು ಒಳ್ಳೆಯ ಲಕ್ಷಣ ಅಲ್ಲ ಎಂದು ಅವಳಿಗೆ ಗೊತ್ತು. ಆದರೆ ಆ ಆಶ್ರಮದಲ್ಲಿ ಚಿಕ್ಕ ಹುಡುಗಿಯಿಂದಲೂ ಅವಳ ಮೇಲೆ ನಡೆದ ದೌರ್ಜನ್ಯಗಳನ್ನು ನೋಡಿ ಮತ್ತು ಅಲ್ಲಿ ನಡೆಯುವ ಕೆಲವೊಂದು ಮೋಸಗಳನ್ನು, ಅನ್ಯಾಯಗಳನ್ನು ಅವಳು ನೋಡಿದ್ದಳು. ಆದ್ದರಿಂದ ಅವಳ ಯೋಚನೆ, ಅವಳ ಮಾತಾಡುವ ರೀತಿ ಎಲ್ಲವೂ ಪೂರ್ತಿಯಾಗಿ ಬದಲಾಗಿತ್ತು. ಅವಳಿಗೆ ಚೆನ್ನಾಗಿ ಗೊತ್ತಿತ್ತು, ಜೀವನದಲ್ಲಿ ಯಾರೂ ಸುಮ್ಮನೆ ಸುಮ್ಮನೆ ಯಾರಿಗೂ ಸಹಾಯ ಮಾಡುವುದಿಲ್ಲ ಎಂದು. ಯಾರ ಮೇಲೆ ಡಿಪೆಂಡ್ ಆಗದೆ ಬದುಕಬೇಕೆಂಬುದನ್ನು ಅವಳು ಚೆನ್ನಾಗಿ ಕಲಿತಿದ್ಲು. ನಮ್ಮ ಕಾಲ ಮೇಲೆ ನಾವೇ ನಿಲ್ಲಬೇಕು ಎಂದು ಜೀವನ ಅವಳಿಗೆ ಪಾಠ ಕಲಿಸಿತ್ತು. ಅವಳ ಈ ಮನಸ್ಥಿತಿಗೆ ಕಾರಣ ಅವಳ ತಂದೆ. ಅವಳು ಸಣ್ಣ ಮಗುವಾಗಿದ್ದಾಗಲೇ ಅವಳನ್ನು ಅನಾಥಾಶ್ರಮದಲ್ಲಿ ಬಿಟ್ಟು ಹೋಗಿದ್ದರು. ಹೆಣ್ಣು ಮಗು ಎಂದು ಮತ್ತು ಇನ್ನೊಂದು ಮದುವೆ ಮಾಡಿಕೊಳ್ಳುವ ಸಲುವಾಗಿ ಅವಳನ್ನು ಭಾರವಾಗಿ ಭಾವಿಸಿ ಇಲ್ಲಿ ಬಿಟ್ಟು ಹೋಗಿದ್ದರು. ಆದ್ದರಿಂದಲೇ ತಂದೆ ಬದುಕಿದ್ದರೂ ಅವಳು ಅನಾಥವಾಗಿ ಬದುಕಬೇಕಾಗಿತ್ತು. ರೇವತಿ ಚಿಕ್ಕ ಮಗುವಾಗಿದ್ದಾಗಿಂದಲೂ ಈ ಆಶ್ರಮದಲ್ಲಿ ಬೆಳೆದಿದ್ದರಿಂದ ವಾರ್ಡನ್ ಕೊಡುವ ಹಿಂಸೆಗಳನ್ನು ತುಂಬ ಅನುಭವಿಸಿದ್ದಳು. ಅಲ್ಲಿರುವ ಆ ವಾರ್ಡನ್ ಬೈಗುಳಗಳನ್ನು, ಅವಮಾನಗಳನ್ನು ಕೇಳುತ್ತಾ ಬೆಳೆದವಳು ರೇವತಿ. ವಾರ್ಡನ್ ಆಶ್ರಮದಲ್ಲಿರುವವರನ್ನು ಕೆಲಸದವರ ರೀತಿ ಬಳಸಿಕೊಳ್ಳುತ್ತಿದ್ದರು. ಇನ್ನು ರೇವತಿಗೆ ಆಶ್ರಮದಲ್ಲಿ ಒಬ್ಬ ಒಳ್ಳೆಯ ಗೆಳತಿ ಇದ್ಲು. ಅವಳು ರೇವತಿಗೆ ತುಂಬ ಒಳ್ಳೆಯ ಸ್ನೇಹಿತೆ ಆಗಿದ್ಲು. ಅವರಿಬ್ಬರು ಯಾವಾಗಲೂ ಜೊತೆಯಲ್ಲಿ ಇರುತ್ತಿದ್ರು. ಜೊತೆಯಲ್ಲಿ ಊಟ ಮಾಡುವುದು, ಪಾಠ ಓದುವುದು, ಕೆಲಸಗಳನ್ನು ಮಾಡುವುದು, ಹೀಗೆ ಎಲ್ಲವನ್ನ ಜೊತೆಯಲ್ಲಿ ಮಾಡುತ್ತಿದ್ರು. ಅಲ್ಲಿ ಕೊಡುವ ಊಟ ತಿನ್ನಲು ಯೋಗ್ಯವಾಗಿರಲಿಲ್ಲ. ಜೈಲಿನ ಕೈದಿಗಳಿಗೆ ಕೊಡುವ ಊಟದ ರೀತಿ ಇರುತ್ತಿತ್ತು. ಆಶ್ರಮದಲ್ಲಿ ಇದ್ದ ವಾರ್ಡನ್ ತುಂಬ ಶ್ರೀಮಂತ ಮಹಿಳೆಯಾಗಿದ್ದಳು. ಆಕೆ ಈ ಅನಾಥಾಶ್ರಮವನ್ನು ಪೂರ್ತಿಯಾಗಿ ನೋಡಿಕೊಳ್ಳುತ್ತಿದ್ಲು. ಈ ಅನಾಥಾಶ್ರಮವನ್ನು ಯಾರೋ ವಿದೇಶದಲ್ಲಿರುವವರು ಕಟ್ಟಿದ್ದರು. ಅವರು ಈಕೆಗೆ ಇನ್ಚಾರ್ಜ್ ಕೊಟ್ಟು ವಿದೇಶಕ್ಕೆ ಹೊರಟು ಹೋಗಿದ್ದರು. ಆಶ್ರಮದ ಖರ್ಚಿಗಾಗಿ ಮತ್ತು ಮಕ್ಕಳ ಭವಿಷ್ಯಕ್ಕಾಗಿ ಅವರು ಅಲ್ಲಿಂದ ಫಂಡನ್ನು ಕಳಿಸ್ತಿದ್ರು. ಅವರು ಕಳಿಸ್ತಿದ್ದ ಹಣವನ್ನು ಈ ವಾರ್ಡನ್ ತನ್ನ ಸ್ವಂತಕ್ಕೆ ಉಪಯೋಗಿಸಿಕೊಳ್ಳುತ್ತಿದ್ಲು. ಅವಳು ಕಡಿಮೆ ಮೊತ್ತದ ಕಳಪೆಯಿಂದ ಆಶ್ರಮವನ್ನು ನಡೆಸುತ್ತಿದ್ಲು. ಈ ಆಶ್ರಮದಲ್ಲಿರುವ ಮಕ್ಕಳಿಗೆ ಏನೂ ಸಹ ಸರಿಯಾಗಿ ನೀಡುತ್ತಿರಲಿಲ್ಲ. ಈ ರೀತಿಯಾಗಿ ಆ ವಾರ್ಡನ್ ಶ್ರೀಮಂತಳಾಗಿದ್ದಳು. ಬೇರೆಯವರ ಮುಂದೆ ನಾನು ಕೂಡ ಆಶ್ರಮದಲ್ಲಿರುವ ಮಕ್ಕಳನ್ನು ಓದಿಸುತ್ತಿದ್ದೇನೆ ಎನ್ನುವ ರೀತಿ ಹೇಳಿಕೊಳ್ಳುತ್ತಿದ್ರು. ಆಶ್ರಮದಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರದಿಂದ ದುಡ್ಡು ಕೂಡ ಬರುತ್ತಿತ್ತು. ಆದರೆ ಆ ದುಡ್ಡನ್ನು ಅವಳು ತನ್ನ ಸ್ವಂತ ಖಾತೆಗೆ ಜಮಾ ಮಾಡಿಕೊಳ್ಳುತ್ತಿದ್ಲು. ಆಶ್ರಮಕ್ಕೆ ಯಾರಾದರೂ ದಾನಿಗಳು ಬಂದು ಮಕ್ಕಳಿಗೆ ಊಟ, ಹಣ್ಣು, ಹಂಪಲು ಏನನ್ನಾದರೂ ಗಿಫ್ಟ್ಗಳನ್ನು ಕೊಟ್ಟಾಗ ಆಕೆ ಅದನ್ನು ಕೂಡ ಅವರ ಮನೆಗೆ ತೆಗೆದುಕೊಂಡು ಹೋಗುತ್ತಿದ್ಲು. ಇಲ್ಲದಿದ್ದರೆ ಅವುಗಳನ್ನು ಮಾರಾಟಕ್ಕೆ ಕೊಡ್ತಿದ್ಲು. ಮಕ್ಕಳಿಗಾಗಿ ಏನನ್ನೂ ಕೊಡುತ್ತಿರಲಿಲ್ಲ. ಆದ್ದರಿಂದಲೇ ಆಶ್ರಮದಲ್ಲಿ ವಾರ್ಡನ್ ಎಂದರೆ ಯಾರಿಗೂ ಸ್ವಲ್ಪವೂ ಕೂಡ ಇಷ್ಟ ಇರಲಿಲ್ಲ. ಮಕ್ಕಳಿಗೂ ವಾರ್ಡನ್ ಅಂದರೆ ಇಷ್ಟ ಆಗ್ತಿರ್ಲಿಲ್ಲ. ಎಲ್ಲರೂ ಆಕೆಯನ್ನ ದ್ವೇಷಿಸುವವರೇ ಇದ್ದರು. ಈಗ ವಾರ್ಡನ್ ಆಶ್ರಮಕ್ಕೆ ಬಂದಿದ್ದ ಮಹಿಳೆ ಮತ್ತು ಆ ಹುಡುಗನ ಬಳಿ ಮಾತನಾಡುತ್ತಿದ್ದರು. ತುಂಬ ಪ್ರೀತಿಯಿಂದ ಶಾಂತವಾಗಿ ಮಾತನಾಡುತ್ತಿದ್ದರು. ಆದ್ದರಿಂದ ಆಕೆ ಖಂಡಿತವಾಗಿಯೂ ದೊಡ್ಡ ಮೊತ್ತದಲ್ಲಿ ಅವರಿಂದ ಹಣವನ್ನು ಪಡೆದಿದ್ದಾಳೆ ಅಂದುಕೊಂಡಳು ರೇವತಿ. ಈಗ ವಾರ್ಡನ್ ರೇವತಿಗೆ ಹೇಳುತ್ತಾಳೆ, ನಾನು ನಮ್ಮ ಆಶ್ರಮದಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳ ಫೋಟೋವನ್ನು ಅವರಿಗೆ ತೋರಿಸಿದೆ. ಆದರೆ ಅವರು ನಿನ್ನನ್ನು ಮಾತ್ರ ಆಯ್ಕೆ ಮಾಡಿಕೊಂಡರು. ಇವರು ನಿನ್ನನ್ನು ಮದುವೆ ಮಾಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದಾರೆ ಎಂದಾಗ ಆ ಮಾತುಗಳನ್ನು ಕೇಳಿ ರೇವತಿಗೆ ತುಂಬ ಆಶ್ಚರ್ಯವಾಯಿತು. ನಂತರ ತುಂಬ ಯೋಚನೆಯಲ್ಲಿ ಮುಳುಗಿದಳು. ಈ ಅನಾಥಾಶ್ರಮದಿಂದ ತಪ್ಪಿಸಿಕೊಳ್ಳಬೇಕಾದರೆ ಇದು ಒಂದು ಒಳ್ಳೆಯ ಅವಕಾಶ ಎಂದು ಅವಳಿಗೆ ಅನಿಸಿತು. ಈ ಮದುವೆಗೆ ನಾನು ಒಪ್ಪಿಕೊಂಡರೆ ನನ್ನ ಜೀವನದಲ್ಲಿ ಒಂದು ಹೊಸ ಬದಲಾವಣೆ ಉಂಟಾಗುತ್ತದೆ ಅಂದುಕೊಂಡಳು. ರೇವತಿಗೆ ಚೆನ್ನಾಗಿ ಗೊತ್ತಿತ್ತು ವಾರ್ಡನ್ ಇವರ ಬಳಿ ನನ್ನ ಬೆಲೆಯನ್ನು ದೊಡ್ಡ ಮೊತ್ತದಲ್ಲಿ ಮಾತನಾಡಿದ್ದಾಳೆ ಎಂದು. ಆದರೆ ನಾನು ಮದುವೆಯಾದರೆ ಈ ಅನಾಥಾಶ್ರಮದಿಂದ ಬಿಡುಗಡೆ ಭಾಗ್ಯ ಸಿಗುತ್ತದೆ ಎಂದು ಅವಳಿಗೆ ಅನಿಸಿತು. ಹೊರ ಜಗತ್ತಿಗೆ ಕಾಲಿಟ್ಟರೆ ಜೀವನದಲ್ಲಿ ಏನಾದರೂ ಸಾಧಿಸಬಹುದು ಎಂದುಕೊಂಡಳು. ಈ ಅವಕಾಶವನ್ನು ಯಾವುದಾದರೂ ಒಂದು ರೀತಿ ಉಪಯೋಗಿಸಿಕೊಳ್ಳಲೇಬೇಕು, ಇಲ್ಲವಾದರೆ ನಾನು ಜೀವಮಾನವೆಲ್ಲ ಇಲ್ಲೇ ಇರಬೇಕಾಗಿ ಬರುತ್ತದೆ ಎನ್ನುವ ಯೋಚನೆ ಅವಳ ಮನಸ್ಸಿನಲ್ಲಿ ಬಂದ ತಕ್ಷಣ ಅವಳ ಮುಖದಲ್ಲಿ ಒಂದು ಮಂದಹಾಸ ಕಾಣಿಸಿತು. ಅವಳು ನಗುತ್ತಾ ಸರಿ ಎಂದು ತಲೆ ಆಡಿಸಿದಳು. ಅವರು ಕೂಡ ತುಂಬ ಸಂತೋಷವಾಗಿ, ನಾವು ಕೆಲ ದಿನಗಳಲ್ಲಿ ನಿಮಗೆ ನಮ್ಮ ಒಪ್ಪಿಗೆಯನ್ನು ತಿಳಿಸುತ್ತೇವೆ ಎಂದು ಅಲ್ಲಿಂದ ಹೋದರು.
ರೇವತಿ ಅವಳ ರೂಮ್ಗೆ ಹೋದ ತಕ್ಷಣ ಅವಳ ಬೆಸ್ಟ್ ಫ್ರೆಂಡ್ ಆದ ಜಾನು ಅವಳನ್ನು ಕೇಳುತ್ತಾಳೆ, ಏನಾಯಿತು ರೇವತಿ, ಮತ್ತೆ ಅವರು ಏನಾದರೂ ನಿನ್ನನ್ನು ಬೈದ್ರಾ ಎಂದು ಕೇಳಿದಾಗ, ಇಲ್ಲ ಇಲ್ಲ, ಈ ಬಾರಿ ಅವರು ನನ್ನ ಬೈಲಿಲ್ಲ. ಈಗ ನನಗೆ ಇಲ್ಲಿಂದ ಹೊರಗಡೆ ಹೋಗಲು ಒಳ್ಳೆಯ ಅದೃಷ್ಟ ಬಂದಿದೆ. ಅಂದರೆ ನನಗೆ ಒಂದು ಒಳ್ಳೆಯ ಮದುವೆ ಸಂಬಂಧ ಬಂದಿದೆ. ಆ ಹುಡುಗ ಕೂಡ ತುಂಬ ಸುಂದರವಾಗಿದ್ದಾನೆ. ಆತ ಒಳ್ಳೆಯ ರೀತಿಯಲ್ಲಿ ಮಾತನಾಡುತ್ತಿದ್ದ. ಜಾನು, ನಾನು ಈ ಮದುವೆ ಮಾಡಿಕೊಂಡು ಹೊರಗಡೆ ಹೋಗಬೇಕು, ಒಂದು ಒಳ್ಳೆಯ ಭವಿಷ್ಯಕ್ಕಾಗಿ ಎಂದುಕೊಂಡಿದ್ದೇನೆ. ಇಲ್ಲಿಂದ ಹೋದ ನಂತರ ನನ್ನ ಕಾಲ ಮೇಲೆ ನಾನು ನಿಂತುಕೊಳ್ಳಬೇಕು. ಅದಕ್ಕಾಗಿ ಈ ಮದುವೆಯನ್ನು ನಾನು ಒಪ್ಪಿಕೊಂಡೆ. ಇದರಲ್ಲಿ ನನ್ನ ತಪ್ಪೇನಾದರೂ ಇದೆಯಾ ಜಾನು? ನಾನು ಆತರಪಟ್ಟಿ ಏನಾದರೂ ತಪ್ಪಾದ ನಿರ್ಧಾರ ತೆಗೆದುಕೊಂಡಿದ್ದೇನಾ ಎಂದು ಕೇಳಿದಳು. ಆಗ ಜಾನು ಹೇಳ್ತಾಳೆ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ಆದರೆ ನೀನು ನನ್ನನ್ನು ಬಿಟ್ಟು ಹೊರಟು ಹೋಗ್ತೀಯಾ ಅನ್ನುವ ನೋವು ಮಾತ್ರ ನನಗೆ. ನೀನು ಆ ಹುಡುಗನ ಬಳಿ ಒಂಟಿಯಾಗಿ ಮಾತನಾಡದೆ ಈ ರೀತಿ ನಿರ್ಣಯವನ್ನು ಹೇಗೆ ತೆಗೆದುಕೊಂಡೆ? ನನಗೆ ಗೊತ್ತಿಲ್ಲ ಜಾನು, ನಾನು ತೆಗೆದುಕೊಂಡಿರುವ ನಿರ್ಧಾರ ಸರಿಯಾ ಅಥವಾ ತಪ್ಪಾ ಎಂದು ನನಗೆ ಗೊತ್ತಿಲ್ಲ. ಆದರೆ ಬಂದ ಅವಕಾಶವನ್ನು ಬಿಟ್ಟುಕೊಡುವ ಉದ್ದೇಶ ನನಗಿರಲಿಲ್ಲ ಎಂದಳು ರೇವತಿ. ಸ್ವಲ್ಪ ಸಮಯದಲ್ಲಿ ಅನಾಥಾಶ್ರಮದಲ್ಲಿರುವ ಎಲ್ಲರಿಗೂ ಈ ವಿಷಯ ತಿಳಿಯಿತು. ರೇವತಿ ಇನ್ನು ಮುಂದೆ ಈ ಅನಾಥಾಶ್ರಮದಲ್ಲಿ ಇರುವುದಿಲ್ಲ, ಅವಳು ಮದುವೆ ಮಾಡಿಕೊಂಡು ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗುತ್ತಿದ್ದಾಳೆ ಎಂದು ಅವರಲ್ಲಿ ಕೆಲವರು ಅವಳ ಅದೃಷ್ಟಕ್ಕೆ ಅಸೂಯೆ ಪಡುತ್ತಿದ್ದರು. ಇನ್ನು ಕೆಲವರು ಗುಸುಗುಸು ಎಂದು ಏನೇನೋ ಅವರವರಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಕೆಲವರು ಮಾತ್ರ ಇದಕ್ಕೆ ಸಂತೋಷಪಟ್ಟರು. ಎಲ್ಲರೂ ನಮಗೆ ಈ ರೀತಿಯಾದ ಅದೃಷ್ಟ ಯಾವಾಗ ಬರುತ್ತದೆ ಎಂದುಕೊಳ್ಳುತ್ತಿದ್ದರು. ಇವೆಲ್ಲವನ್ನು ನೋಡಿದ ರೇವತಿ ಸೈಲೆಂಟಾಗಿ ಸುಮ್ಮನೆ ನಿಂತುಕೊಂಡಿದ್ದಳು. ಅವಳ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಮೂಡುತ್ತಿತ್ತು, ಇಲ್ಲಿಂದ ಹೊರಹೋದ ನಂತರ ಮೊದಲು ನಾನು ಏನು ಮಾಡಬೇಕು ಎಂದು. ಆದರೆ ಅವಳ ತಂದೆಯನ್ನು ಅವಳು ಹೊರಗೆ ಹೋದ ನಂತರ ನೋಡಲು ಇಷ್ಟಪಡಲಿಲ್ಲ. ಯಾಕಂದರೆ ಅವರ ತಂದೆ ಮೇಲೆ ಅವಳಿಗೆ ಪ್ರೀತಿ ಇರಲಿಲ್ಲ. ಅವಳ ತಂದೆ ಎಂದರೆ ಅವಳಿಗೆ ಒಂದು ರೀತಿಯ ಅಸಹ್ಯ ಭಾವನೆ ಇತ್ತು. ಅವಳು ಮಾನಸಿಕವಾಗಿ ತನ್ನ ತಂದೆ ತೀರಿ ಹೋಗಿದ್ದಾರೆ ಎಂದು ಅಂದುಕೊಂಡಿದ್ದಳು. ಅವಳಿಗೆ ಅವರ ಮುಖ ಸಹ ನೆನಪಿರಲಿಲ್ಲ. ಅವರ ತಂದೆಯೇ ಅವಳ ಎದುರಿಗೆ ಬಂದರೆ ಅವಳು ಗುರುತು ಹಿಡಿಯಲು ಅಸಾಧ್ಯವಾಗಿತ್ತು. ಯಾಕಂದರೆ ಅವಳು 6 ತಿಂಗಳ ಮಗುವಾಗಿದ್ದಾಗ ಅವಳು ತಂದೆಯ ಮುಖವನ್ನು ನೋಡಿದ್ದು. ಆದರೆ ಜಾನು ಮಾತ್ರ ರೇವತಿಗೆ ಹೇಳಿದಳು, ನೀನಿಲ್ಲಿಂದ ಹೋದ ನಂತರ ತಪ್ಪದೆ ನಿನ್ನ ತಂದೆಯನ್ನು ಒಮ್ಮೆ ಭೇಟಿ ಮಾಡು. ಅವರು ನಿನ್ನನ್ನು ಮರೆತಿರುವುದಿಲ್ಲ. ಏನೋ ಒಂದು ವೇಳೆ ನಿನ್ನನ್ನು ಮರೆತು ಬಿಟ್ಟಿದ್ರೂ ಕೂಡ ನಿನ್ನನ್ನು ನೋಡಿ ಅವರು ಸಂತೋಷ ಪಡ್ತಾರೆ ಎಂದು ಹೇಳಿದಳು. ಜಾನುವಿನ ಮನಸ್ಥಿತಿಯೇ ಬೇರೆಯಾಗಿತ್ತು. ಅವಳು ರೇವತಿಯ ಥರ ಇರಲಿಲ್ಲ. ಅವಳು ಎಲ್ಲರಿಗೂ ಇನ್ನೊಂದು ಅವಕಾಶ ಕೊಡಬೇಕು ಎನ್ನುವ ಮನಸ್ಥಿತಿ ಇದ್ದಂತಹ ಹುಡುಗಿ ಜಾನು ಆಗಿದ್ದಳು. ಆದರೆ ರೇವತಿ ಮಾತ್ರ ಜಾನುವಿನ ರೀತಿ ಇರಲಿಲ್ಲ. ಅವರಿಬ್ಬರ ಮನಸ್ಥಿತಿ ತದ್ವಿರುದ್ಧವಾಗಿತ್ತು. ಆದರೂ ಅವರಿಬ್ಬರ ಮಧ್ಯೆ ಸ್ನೇಹ ತುಂಬ ಗಾಢವಾಗಿತ್ತು. ಜಾನುವನ್ನು ಬಿಟ್ಟು ರೇವತಿ ಹೋಗುವುದು ಸ್ವಲ್ಪ ಕಷ್ಟವಾಯಿತು. ಅವರಿಬ್ಬರಿಗೂ ಅದೇ ರೀತಿ ಅನಿಸುತ್ತಿತ್ತು. ಆಗ ರೇವತಿ ಹೇಳಿದ್ಲು, ನಾನು ಹೊರಗಡೆ ಹೋದ ನಂತರ ನಿನ್ನನ್ನು ಸಹ ಹೊರ ಪ್ರಪಂಚಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಅದಕ್ಕೆ ನಾನು ಎಷ್ಟು ಕಷ್ಟಪಡಬೇಕಾಗಿ ಬಂದರೂ ಪರವಾಗಿಲ್ಲ. ನಿನ್ನನ್ನು ಹೇಗಾದರೂ ಇಲ್ಲಿಂದ ಬಿಡುಗಡೆ ಮಾಡಿ ಹೊರಗೆ ಕರೆದುಕೊಂಡು ಹೋಗ್ತೇನೆ ಎಂದು ಮಾತು ಕೊಟ್ಟಳು ರೇವತಿ. ಅದನ್ನು ಕೇಳಿದ ಜಾನು ಅಳಲು ಶುರು ಮಾಡಿದಳು. ಕೆಲ ದಿನಗಳಲ್ಲಿ ಇವರ ಮದುವೆ ದಿನಾಂಕ ನಿಶ್ಚಯವಾಯಿತು. ಹುಡುಗನ ಕಡೆಯವರು ಮದುವೆಯನ್ನು ತುಂಬ ಸಿಂಪಲ್ ಆಗಿ ಕಡಿಮೆ ಖರ್ಚಿನಲ್ಲೇ ಮಾಡಿ ಮುಗಿಸೋಣ ಎಂದು ವಾರ್ಡನ್ ಬಳಿ ಹೇಳಿದರು. ಈ ಮಾತನ್ನು ಕೇಳಿದ ಜಾನು ಮತ್ತು ರೇವತಿ ಇಬ್ಬರಿಗೂ ತುಂಬ ಆಶ್ಚರ್ಯವಾಯಿತು. ಯಾಕಂದರೆ ಅವರು ಅಷ್ಟು ದೊಡ್ಡ ಶ್ರೀಮಂತ ಕುಟುಂಬಕ್ಕೆ ಸೇರಿದವರು ಎಂದು ಹೇಳಿದರು. ಅವರು ಹಾಗೆ ಇರಬೇಕಾದರೆ ಈ ರೀತಿ ಸಿಂಪಲ್ ಆಗಿ ಯಾಕೆ ಮದುವೆ ಮಾಡಿಕೊಳ್ತಿದ್ದಾರೆ? ಅದು ಕೂಡ ಗುಟ್ಟಾಗಿ ಮದುವೆ ಮಾಡುತ್ತಿದ್ದಾರೆ. ಇದರ ಹಿಂದೆ ಏನಾದರೂ ದೊಡ್ಡ ರಹಸ್ಯ ಅಡಗಿದೆಯಾ ಎಂದು ಅವರಿಗೆ ಅನುಮಾನ ಹುಟ್ಟಿತು. ಅದಕ್ಕೆ ಹುಡುಗನ ಕಡೆಯವರು ಹೇಳಿದ ಕಾರಣ ಏನೆಂದರೆ, ಅನಾಥಾಶ್ರಮದಲ್ಲಿ ಇರುವ ಹುಡುಗಿಯರು ಅಮಾಯಕರು. ಅವರು ತುಂಬ ಶಾಂತ ಸ್ವಭಾವದವರಾಗಿರುತ್ತಾರೆ. ಅವರಿಗೆ ಆಡಂಬರ, ಹೆಚ್ಚು ಖರ್ಚು ಮಾಡುವುದು ಇಷ್ಟವಿರುವುದಿಲ್ಲ. ಹಾಗಾಗಿ ನಾವು ಹುಡುಗಿಗೆ ಮುಜುಗರ ತರಿಸಬಾರದು ಎಂದು ಹೇಳಿದರು. ಆದರೆ ನಮಗೆ ಈ ಕಾರಣ ನಂಬಲು ಅಸಾಧ್ಯವಾಗಿತ್ತು. ನಿಜ ವಿಷಯ ಬೇರೆ ಏನೋ ಇರಬೇಕು ಅಂತ ಅಂದುಕೊಂಡ್ರು. ಆದರೆ ಅವಳ ಮುಖ್ಯ ಉದ್ದೇಶ ಇಲ್ಲಿಂದ ಹೊರಬೀಳುವುದಾಗಿತ್ತು. ಆದ್ದರಿಂದ ಆ ಮದುವೆಯನ್ನು ಅವಳು ಅಂಗೀಕರಿಸಿದ್ದಳು. ಈಗ ಮದುವೆ ದಿನಾಂಕ ಕೂಡ ನಿಶ್ಚಯವಾಗಿತ್ತು. ಅನಾಥಾಶ್ರಮದಲ್ಲಿರುವ ಆ ಎಲ್ಲರೂ ಆ ದಿನ ತುಂಬ ಸಂತೋಷಪಟ್ಟರು. ಯಾಕಂದರೆ ತುಂಬ ದಿನಗಳ ನಂತರ ಅವರಿಗೆ ಒಳ್ಳೆಯ ಊಟ ಸಿಕ್ಕಿತ್ತು. ಅವರೇ ಮುಂದೆ ನಿಂತು ಎಲ್ಲ ಕೆಲಸಗಳನ್ನು ಕೂಡ ಮಾಡಿದ್ರು. ಹುಡುಗನ ಮನೆಯವರ ಕುಟುಂಬದಿಂದ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಜನ ಬಂದಿದ್ದರು. ಈಗ ರೇವತಿಯ ಮನಸ್ಸಿನಲ್ಲಿ ತುಂಬ ಅನುಮಾನಗಳು ಮತ್ತು ಭಯ ಕೂಡ ಇತ್ತು. ಆದರೆ ಈ ಎಲ್ಲ ವಿಷಯವನ್ನು ಅವಳು ಜಾನು ಬಳಿ ಹೇಳಲಿಲ್ಲ. ಅವಳಿಗೆ ಯಾಕೆ ನೋವು ಕೊಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡ್ಲು. ಮತ್ತು ನಾನು ತುಂಬ ಅರ್ಜೆಂಟಲ್ಲಿ ಈ ನಿರ್ಣಯವನ್ನು ತೆಗೆದುಕೊಂಡಿದ್ದೇನಾ? ಅದೇನೇ ಇರಲಿ, ಹುಟ್ಟಿದಾಗಿನಿಂದ ಈ ಆಶ್ರಮದಲ್ಲೇ ಇದ್ದು ನನ್ನ ಜೀವನ ನರಕವಾಗಿದೆ. ಇದರಿಂದ ಮೊದಲು ನಾನು ಹೊರಗೆ ಹೋಗಬೇಕು. ಈ ನಿರ್ಣಯದಿಂದ ಈಗ ನಾನು ಹಿಂದೆ ಸರಿಯಲಾರೆ ಎಂದು ನಿರ್ಧಾರ ಮಾಡಿದಳು. ಮದುವೆ ಎಲ್ಲ ಏರ್ಪಾಟುಗಳು ನಡೆಯುತ್ತಿವೆ. ರೇವತಿಯ ಅತ್ತೆ ಅವಳಿಗಾಗಿ ಬಟ್ಟೆಗಳನ್ನು, ಒಡವೆಗಳನ್ನು ಕಳಿಸಿಕೊಟ್ಟಿದ್ದರು. ಈ ಸಮಯದಲ್ಲಿ ಅನಾಥಾಶ್ರಮದ ವಾರ್ಡನ್ ಚೆನ್ನಾಗಿ ದುಡ್ಡು ಹೊಂದಿಸಿಕೊಂಡಳು. ಆಕೆ ಯಾವಾಗಲೂ ಒಂದು ಹೆಸರಿನಿಂದ ಯಾವುದಾದರೂ ಒಂದು ಖರ್ಚನ್ನು ತೋರಿಸುತ್ತಾ ದುಡ್ಡನ್ನು ಶೇಖರಿಸಿಕೊಳ್ಳುತ್ತಿದ್ಲು. ಆ ದುಡ್ಡೆಲ್ಲವನ್ನು ಅಕೌಂಟಿನಲ್ಲಿ ಹಾಕಿಕೊಳ್ಳುತ್ತಿದ್ಲು. ಈಗ ಮದುವೆಯ ಎಲ್ಲ ಸಿದ್ಧತೆಗಳು ಮುಗಿದಿದ್ದವು. ಎಲ್ಲರೂ ಮದುವೆಯ ದಿನ ಬಂದು ಸೇರಿದ್ದರು. ಈಗ ರೇವತಿ ಕೂಡ ಸಂತೋಷವಾಗಿದ್ಲು. ಯಾಕಂದ್ರೆ ಅವಳ ಮದುವೆ ಒಬ್ಬ ಸುಂದರವಾದ ಹುಡುಗನ ಜೊತೆ ನಡೆಯುತ್ತಿತ್ತು. ಇನ್ನು ನನ್ನ ಜೀವನ ಬದಲಾಗಿ ಹೋಗುತ್ತದೆ ಅಂತ ಅಂದುಕೊಂಡಿದ್ಲು. ಅವನು ಕೂಡ ತುಂಬ ಶ್ರೀಮಂತ ಮತ್ತು ತುಂಬ ಚೆನ್ನಾಗಿ ಮಾತಾಡ್ತಾನೆ, ಅವನು ಒಳ್ಳೆಯ ಹುಡುಗ ಎಂದುಕೊಂಡ್ಲು. ರೇವತಿಯನ್ನು ಚಿನ್ನದ ಒಡವೆಗಳಿಂದ, ರೇಷ್ಮೆ ಸೀರೆಯಿಂದ ರೆಡಿ ಮಾಡಿದರು. ರೇವತಿ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಷ್ಟು ಸಂತೋಷವಾಗಿ ಇದ್ದಳು. ಅವಳು ಎಷ್ಟು ಸುಂದರವಾಗಿ ರೆಡಿಯಾಗಿದ್ದಾಳೆಂದರೆ ನೋಡಲು ಗೊಂಬೆಯಂತೆ ಕಾಣುತ್ತಿದ್ಲು. ಮದುಮಗ ಬಂದ ಎಂದು ಆಶ್ರಮದಲ್ಲಿ ದೊಡ್ಡ ಗದ್ದಲ ಶುರುವಾಯಿತು. ಎಲ್ಲರೂ ಅವನನ್ನು welcome ಮಾಡಲು ರೆಡಿಯಾಗಿ ನಿಂತಿದ್ದರು. ಕೆಲ ಸಮಯದಲ್ಲೇ ಹುಡುಗ ಒಳಗಡೆ ಬಂದ. ಆದರೆ ಅವನು ಆ ದಿನ ಮಹಿಳೆಯ ಜೊತೆ ಬಂದಿದ್ದ ಹುಡುಗನಾಗಿರಲಿಲ್ಲ. ಈಗ ಬಂದಿದ್ದ ಮದುಮಗ ಸುಮಾರು 40 ವರ್ಷ ವಯಸ್ಸಿನ ವ್ಯಕ್ತಿಯಾಗಿದ್ದ. ಇದನ್ನು ಕೇಳಿದ ರೇವತಿಗೆ ಎದೆ ಹೊಡೆದಂತಾಯಿತು. ಇಷ್ಟರವರೆಗೂ ಅವಳಿಗೆ ಹೇಳಿದ ಪ್ರಕಾರ ಅವಳನ್ನು ಮದುವೆಯಾಗುತ್ತಿರುವುದು ಆ ದಿನ ಆ ಮಹಿಳೆಯ ಜೊತೆ ಬಂದಿದ್ದ ಹುಡುಗ ಎಂದುಕೊಂಡಿದ್ದಳು. ಆದರೆ ಈಗ ಅವಳಿಗೆ ಆ ವಿಷಯ ಒಂದು ಭ್ರಮೆಯಾಗಿತ್ತು. ಅವಳನ್ನು ಆ ರೀತಿ ನಂಬಿಸಲಾಗಿತ್ತು ಅಥವಾ ಅವಳೇ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಿರಬಹುದು. ಆದರೆ ಈಗ ಅವಳೇನು ಮಾಡಬೇಕು? ಈ ಮಧ್ಯ ವಯಸ್ಸಿನ ವ್ಯಕ್ತಿಯನ್ನ ನಾನು ಈಗ ಮದುವೆಯಾಗಬೇಕಾ ಎಂದು ತಕ್ಷಣ ಅವಳು ವಾರ್ಡನ್ ಬಳಿ ಹೋಗಿ ಪ್ರಶ್ನೆ ಮಾಡಿದಳು. ಇದೇನು ಮಾಡುತ್ತಿದ್ದೀರಿ ನೀವು? ನೀವು ನನಗೆ ತೋರಿಸಿದ ಆ ಹುಡುಗ ಬೇರೆ, ಈ ಮದುಮಗನಾಗಿರುವ ಈ ವ್ಯಕ್ತಿಯೇ ಬೇರೆ. ಈಗ ನಾನು ಈ ಮುದುಕನ ಜೊತೆ ಮದುವೆ ಮಾಡಿಕೊಳ್ಳಬೇಕಾ? ನೀವು ನನ್ನನ್ನು ಏತಕ್ಕಾಗಿ ಮೋಸ ಮಾಡುತ್ತಿದ್ದೀರಾ? ಆ ದಿನ ನೀವು ತೋರಿಸಿದ ಹುಡುಗ ಎಲ್ಲಿ? ಆ ಹುಡುಗನನ್ನು ತೋರಿಸಿ ಇವನ ಜೊತೆ ನನ್ನ ಮದುವೆ ಮಾಡಬೇಕೆಂದುಕೊಂಡಿದ್ದೀರಾ ಎಂದು ರೇವತಿ ಕೇಳಿದಳು. ಆಗ ವಾರ್ಡನ್ ಕೋಪದಿಂದ ಹೇಳಿದಳು, ನಿನಗೆ ಬುದ್ಧಿ ಇದೆಯಾ ಇಲ್ವಾ? ನಿನ್ನ ಮದುವೆ ಮೊದಲಿನಿಂದನೂ ಈತನ ಜೊತೆಯೇ ಫಿಕ್ಸ್ ಆಗಿತ್ತು. ಇವರು ತುಂಬ ಶ್ರೀಮಂತರು. ಆ ದಿನ ಬಂದಿದ್ದ ಆ ಹುಡುಗ ಬೇರೆ ಯಾರೂ ಅಲ್ಲ, ಈಗ ಮದುಮಗನಾಗಿರುವ ಹುಡುಗನ ಚಿಕ್ಕಪ್ಪನ ಮಗ. ನೀನು ಒಬ್ಬಳು ಅನಾಥೆ. ನಿನಗೆ ಇಷ್ಟು ಒಳ್ಳೆಯ ಸಂಬಂಧ ಸಿಕ್ಕಿರುವುದೇ ನಿನ್ನ ಅದೃಷ್ಟ. ಇಷ್ಟು ದೊಡ್ಡ ಸಂಬಂಧ ನಿನಗಾಗಿ ಹುಡುಕಿಕೊಂಡು ಬಂದಿದೆ. ಈ ಸಂಬಂಧವನ್ನು ಒಪ್ಪಿಕೊಂಡು ಮದುವೆ ಮಾಡಿಕೊ. ಇಲ್ಲದಿದ್ದರೆ ಜೀವನ ಪರ್ಯಂತ ಇಲ್ಲೇ ಬಿದ್ದು ಸಾಯುತ್ತೀಯ, ಅಥವಾ ಯಾರಾದರೂ ಭಿಕ್ಷುಕನನ್ನ ಮದುವೆ ಮಾಡಿಕೊಳ್ಳಬೇಕಾಗುತ್ತದೆ ಎಂದು ಆಕೆ ಕೋಪವಾಗಿ ಹೇಳಿದಳು. ಈಗ ರೇವತಿಯ ತಲೆ ಮೇಲೆ ಆಕಾಶ ಕಳಚಿ ಬಿದ್ದಂತಾಗಿತ್ತು. ಯಾಕಂದರೆ ಅವಳು ಈಗ ಮೋಸದ ಜಾಲಕ್ಕೆ ಬಿದ್ದಿದ್ದಳು. ಅವಳ ಮುಂದೆ ಈಗ ಇರುವುದು ಎರಡು ದಾರಿ. ಒಂದು, ಮದುವೆಗೆ ಒಪ್ಪಿಕೊಳ್ಳುವುದು, ಇಲ್ಲದಿದ್ದರೆ ಈ ಮದುವೆಯನ್ನು ಮುರಿದು ಹಾಕುವುದು. ಈ ರೀತಿ ಯೋಚಿಸುತ್ತಿರುವ ರೇವತಿಗೆ ಅವಳ ಫ್ರೆಂಡ್ ಜಾನು ಹೇಳಿದಳು, ರೇವತಿ, ನೀನು ಭಯಪಡಬೇಡ, ನಿನಗೆ ಮೋಸ ನಡೆಯುತ್ತಿದೆ. ಈ ಮದುವೆ ಬೇಡ ಅಂತ ಹೇಳು. ನಿನಗೆ ಮೋಸ ಮಾಡಿ ಮದುವೆ ಮಾಡಬೇಕು ಅಂತ ಅಂದುಕೊಂಡಿದ್ದಾರೆ. ನಿನಗೆ ಇಷ್ಟವಿಲ್ಲದ ಮದುವೆಯನ್ನು ಬಲವಂತವಾಗಿ ನಿನಗೆ ಯಾರೂ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನಿನಗೆ ಇಷ್ಟವಿಲ್ಲದಿದ್ದರೆ ನನಗೆ ಇಷ್ಟ ಇಲ್ಲ ಎಂದು ಮುಖಕ್ಕೆ ಹೊಡೆದಂತೆ ಹೇಳು. ಈಗ ರೇವತಿ ಸ್ವಲ್ಪ ಸಮಯ ನಿಧಾನವಾಗಿ ಯೋಚಿಸಿದಳು. ಒಂದು ವೇಳೆ ನಾನು ಈ ಮದುವೆಯನ್ನು ಬೇಡ ಎಂದುಕೊಂಡರೆ ನನ್ನ ಕನಸುಗಳು ಹೇಗೆ ನಿಜವಾಗುತ್ತವೆ? ಇಲ್ಲಿಂದ ನಾನು ಹೇಗೆ ಹೊರಹೋಗಲು ಸಾಧ್ಯ ಅಂದುಕೊಂಡು ಕೊನೆಗೆ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಮದುವೆಗೆ ಒಪ್ಪಿಕೊಂಡಳು. ಅವಳಿಗೆ ಆತ ಯಾವುದೇ ರೀತಿಯಿಂದ ಇಷ್ಟವಾಗಲಿಲ್ಲ. ಇಲ್ಲಿಯವರೆಗೂ ಅವಳು ಒಬ್ಬ ಸುಂದರವಾದ ಯುವಕನ ಜೊತೆ ಅವಳ ಜೀವನವನ್ನು ಊಹಿಸಿಕೊಂಡಿದ್ದಳು. ಅವಳು ಆ ಹುಡುಗನ ಜೊತೆ ಮುಂದಿನ ಜೀವನ ಕಳೆಯಬೇಕು ಎಂದು ಎಷ್ಟೋ ಕನಸುಗಳನ್ನು ಕಟ್ಟಿಕೊಂಡಿದ್ದಳು. ಆದರೆ ಈಗ ಆ ಮದುವೆಯನ್ನು ಅಂಗೀಕರಿಸುವುದು ಅವಳಿಗೆ ತುಂಬ ಕಷ್ಟದ ಕೆಲಸವಾಗಿತ್ತು. ಆದರೂ ಅವಳಿಗೆ ಈ ಕೆಲಸ ಮಾಡದೆ ಬೇರೆ ದಾರಿ ಇರಲಿಲ್ಲ. ಕೊನೆಗೆ ಮದುವೆಗೆ ಓಕೆ ಎಂದು ಒಪ್ಪಿಕೊಂಡು ಆ ವಯಸ್ಸಾದ ವ್ಯಕ್ತಿಯ ಜೊತೆ ಮದುವೆ ಮಾಡಿಕೊಂಡಳು. ಈಗ ರೇವತಿ ತುಂಬ ಕೋಪದಲ್ಲಿದ್ದಳು. ನನ್ನ ಜೀವನವನ್ನು ಎಲ್ಲರೂ ಹಾಳು ಮಾಡಿದರು ಎನ್ನುವ ಭಾವನೆ ಬಂದಿತ್ತು. ಮದುವೆಯ ನಂತರ ಆಶ್ರಮದಿಂದ ಅವರ ಜೊತೆ ಗಂಡನ ಮನೆಗೆ ಹೋದಳು. ಗಂಡನ ಮನೆಗೆ ಕಾರಿನಲ್ಲಿ ಹೋಗುತ್ತಿರುವಾಗ ಯೋಚಿಸಿದಳು, ಇದಕ್ಕೇನ ಇವರು ಗುಟ್ಟಾಗಿ ಸಿಂಪಲ್ ಆಗಿ ನನ್ನನ್ನು ಮದುವೆ ಮಾಡಿಕೊಂಡಿದ್ದು, ಅಥವಾ ನಾನೇ ಆ ದಿನ ಬಂದಿದ್ದ ಹುಡುಗನನ್ನ ವರ ಎಂದು ತಪ್ಪಾಗಿ ತಿಳಿದುಕೊಂಡೆನಾ ಎಂದು ಚಿಂತೆ ಮಾಡುತ್ತಾ ನನಗೆ ತಿಳಿಯದ ಯಾವುದೋ ಸತ್ಯ ಇದೆ ಎಂದು ಅವಳಿಗೆ ಅನಿಸುತ್ತಿತ್ತು. ನನ್ನ ಅತ್ತೆ ಎಂದುಕೊಂಡಿದ್ದ ಆ ಹೆಂಗಸು ಆಕೆ ಅವಳ ಅತ್ತೆ ಆಗಿರಲಿಲ್ಲ, ಆಕೆ ಗಂಡಿನ ಅಕ್ಕ ಆಗಿದ್ದಳು. ಇದೆಲ್ಲ ಏನೋ ವಿಚಿತ್ರವಾಗಿ ಇತ್ತು. ಇಲ್ಲಿ ಇನ್ನೆಷ್ಟು ರಹಸ್ಯಗಳು ಇದ್ದಾವೋ ಎಂದು ಅಂದುಕೊಳ್ಳುತ್ತಿದ್ದಳು ರೇವತಿ. ಈಗ ಅವಳ ಮನಸ್ಸನ್ನು ಅವಳು ಸಮಾಧಾನ ಮಾಡಿಕೊಂಡಳು. ಅವಳ ಜೀವನದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಇಷ್ಟು ದೊಡ್ಡ ಕಾಸ್ಟ್ಲಿ ಕಾರನ್ನು ಹತ್ತಿದ್ದಳು. ಇದರಲ್ಲಿ ಕೂಡ ಏನಾದರೂ ಮೋಸವಿದೆಯಾ? ನಿಜವಾಗಿಯೂ ಇವರು ಶ್ರೀಮಂತರೇನಾ ಎಂದುಕೊಳ್ಳುತ್ತಿದ್ದಳು. ಆದರೆ ಅವರ ಹಾವಭಾವವನ್ನು ನೋಡಿ ಅವಳಿಗೆ ಇವರು ದೊಡ್ಡ ಕುಟುಂಬದಿಂದ ಬಂದವರು ಅನಿಸುತ್ತಿತ್ತು. ಸುಮಾರು 2 ಗಂಟೆಗಳ ಪ್ರಯಾಣದ ನಂತರ ಒಂದು ದೊಡ್ಡ ಮನೆಯ ಮುಂದೆ ಕಾರು ನಿಂತಿತು. ಅಲ್ಲಿಯವರೆಗೂ ಅವಳು ಅಷ್ಟು ದೊಡ್ಡದಾದ ಮನೆಯನ್ನು ಯಾವತ್ತೂ ನೋಡಿರಲಿಲ್ಲ. ಅಷ್ಟು ದೊಡ್ಡ ಮನೆಯನ್ನು ನೋಡಿ ಅವಳಿಗೆ ತುಂಬ ಆಶ್ಚರ್ಯವಾಯಿತು. ಆ ಮನೆ ತುಂಬ ಅದ್ಭುತವಾಗಿತ್ತು. ರೇವತಿಯನ್ನು ಆ ಮನೆಯಲ್ಲಿ ತುಂಬ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಅದೆಲ್ಲವನ್ನು ನೋಡಿದ ಅವಳಿಗೆ ಇಷ್ಟೊತ್ತು ಅವಳ ಮನಸ್ಸಿನಲ್ಲಿದ್ದ ಎಲ್ಲ ನೋವು ಮರೆತು ಹೋಯಿತು. ಅವಳೀಗ ತುಂಬ ಕುತೂಹಲದಿಂದ ಆ ಮನೆಯನ್ನು ನೋಡಲು ಶುರು ಮಾಡಿದಳು.
ಆ ಮನೆ ನೋಡಲು ತುಂಬ ಅದ್ಭುತವಾಗಿತ್ತು. ನಂತರ ಅವರು ರೇವತಿಯನ್ನು ಸೋಫಾದಲ್ಲಿ ಕೂರಿಸಿ ಫೋಟೋಗಳನ್ನು ತೆಗೆಯುತ್ತಿದ್ದರು. ಇದೆಲ್ಲವೂ ಅವಳಿಗೆ ತುಂಬ ನಿರಾಸೆಯಾಗಿದ್ದು, ಈಗ ರೇವತಿಗೆ ಆ ವಯಸ್ಸಾದ ಗಂಡನ ಜೊತೆ ಫೋಟೋ ಹಿಡಿಸಿಕೊಳ್ಳುವುದು ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಅವಳಿಗೀಗ ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಅನಿಸುತ್ತಿತ್ತು. ಅನಾಥಾಶ್ರಮದಿಂದ ಅವಳ ಜೊತೆ ಯಾರೂ ಬಂದಿರಲಿಲ್ಲ. ಅವಳ ಗೆಳತಿ ಜಾನು ರೇವತಿ ಮನೆಗೆ ಹೋಗಬೇಕೆಂದು ಅವಳು ತುಂಬ ಆಸೆ ಇಟ್ಟುಕೊಂಡಿದ್ದಳು. ಅಲ್ಲಿನ ವಾರ್ಡನ್ ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಈಗ ವಿಡಿಯೋಗಳು, ಫೋಟೋಗಳು ತೆಗೆದ ನಂತರ ಅವಳನ್ನು ಒಂದು ರೂಮಿಗೆ ಕಳಿಸಿ ವಿಶ್ರಾಂತಿ ಪಡೆಯಲು ಹೇಳಿದರು. ಅವಳು ರೂಮಿಗೆ ಹೋಗಿ ಸ್ವಲ್ಪ ಸಮಯ ಹಾಗೆ ಮಲಗಿದಳು. ನಂತರ ಅವಳ ಗಂಡ ರೂಮಿನ ಒಳಗೆ ಪ್ರವೇಶಿಸಿದ. ರೇವತಿ ಬಾಗಿಲು ತೆಗೆದ ಶಬ್ದ ಕೇಳಿ ಎದ್ದು ಕುಳಿತಳು. ಈಗ ಅವಳಿಗೆ ಸ್ವಲ್ಪ ಆತಂಕವಾಯಿತು. ಆದರೆ ಆತ ರೇವತಿಯ ಜೊತೆ ತುಂಬ ಮರ್ಯಾದೆಯಾಗಿ ಗೌರವದಿಂದ ನಡೆದುಕೊಳ್ಳುತ್ತಿದ್ದ. ಅವನ ನಡತೆ ಕೂಡ ತುಂಬ ಗೌರವಯುತವಾಗಿತ್ತು. ಅವನು ತುಂಬ ಒಳ್ಳೆಯ ಗುಣದವನಂತೆ ಕಾಣುತ್ತಿದ್ದ. ಅವನು ಮೊದಲ ರಾತ್ರಿಗೆ ಅವಳಿಗಾಗಿ ವಜ್ರದ ನೆಕ್ಲೆಸ್ ಗಿಫ್ಟಾಗಿ ಕೊಟ್ಟ ಮತ್ತು ಹೇಳಿದ, ನನಗೆ ಗೊತ್ತು ನೀನು ನನಗಿಂತ ತುಂಬ ಚಿಕ್ಕವಳು ಅಂತ. ಹಾಗಂತ ನಾನು ನಿನ್ನನ್ನು ಯಾವುದಕ್ಕೂ ಒತ್ತಾಯ ಮಾಡಲ್ಲ. ನೀನು ಯಾವತ್ತು ಮನಸ್ಫೂರ್ತಿಯಾಗಿ ನನ್ನ ಹತ್ರ ಬರ್ತೀಯಾ ಆ ದಿನವೇ ನಮ್ಮ ಮೊದಲನೇ ರಾತ್ರಿ. ನೀನೀಗ ನಿಶ್ಚಿಂತೆಯಿಂದ ಮಲಗು ಎಂದು ಹೇಳಿದರು. ಗಂಡನ ಮಾತನ್ನು ಕೇಳಿ ಅವನ ನಡತೆಯನ್ನು ನೋಡಿದ ರೇವತಿಯ ಮನಸ್ಥಿತಿ ಅವನ ಬಗ್ಗೆ ಪೂರ್ತಿಯಾಗಿ ಬದಲಾಗಿತ್ತು. ಇದೇ ರೀತಿ ದಿನಗಳು ಕಳೆಯುತ್ತಿದ್ದವು. ಈಗ ಅವರು ಮದುವೆಯಾಗಿ ಒಂದು ತಿಂಗಳು ಕಳೆದಿತ್ತು. ರೇವತಿ ಕೂಡ ತನ್ನ ಗಂಡನಿಗೆ ತನ್ನನ್ನು ಮನಸ್ಪೂರ್ವಕವಾಗಿ ಅರ್ಪಿಸಿಕೊಂಡಿದ್ದಳು. ಪ್ರಕಾಶ್ ಕೂಡ ರೇವತಿಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ರೇವತಿ ಒಂದು ದಿನ ಹಬ್ಬಕ್ಕೆಂದು ಮನೆಯೆಲ್ಲ ಕ್ಲೀನ್ ಮಾಡುತ್ತಿರಬೇಕಾದರೆ ಆ ಮನೆಯ ಅಂಡರ್ಗ್ರೌಂಡ್ ಕೆಳಗೆ ಒಂದು ರೂಮ್ ಇತ್ತು. ಆ ರೂಮಿನಲ್ಲಿ ಕೆಲವು ಹಳೆಯ ವಸ್ತುಗಳು ಇದ್ದಾವೆ ಎಂದು. ಹಾಗಾಗಿ ರೇವತಿ ಆ ರೂಮನ್ನು ಸಹ ಕ್ಲೀನ್ ಮಾಡಬೇಕೆಂದು ಅದರ ಒಳಗೆ ಹೋದಳು. ಆ ರೂಮಿನಲ್ಲಿ ಏನಿರಬಹುದು ಎಂದು ಕುತೂಹಲದಿಂದ ರೂಮಿನ ಬಾಗಿಲನ್ನು ತೆಗೆದಳು. ಆದರೆ ಆ ರೂಮಿನ ಒಳಗಡೆ ತುಂಬ ಹಳೆಯ ಫೋಟೋಗಳು ಮತ್ತು ಕೆಲವು ವಸ್ತುಗಳು ಎಲ್ಲವನ್ನ ತುಂಬಿಸಿಟ್ಟಿದ್ದರು. ಅಲ್ಲಿ ಫ್ರೇಮ್ ಹಾಕಲಾದ ಒಂದು ದೊಡ್ಡ ಫೋಟೋ ಕಾಣಿಸಿತು. ಆ ಫೋಟೋದಲ್ಲಿ ತುಂಬ ಜನ ಗಂಡಸರು, ಹೆಂಗಸರು, ಮಕ್ಕಳು, ಒಂದು ಇಡೀ ದೊಡ್ಡ ಕುಟುಂಬವೇ ಇತ್ತು. ಅವಳು ಹಾಗೆ ಆ ಫೋಟೋವನ್ನು ನೋಡುತ್ತಿರಬೇಕಾದರೆ ಅವಳ ಗಂಡ ಅವಳ ಹಿಂದೆ ಬಂದು ನಿಂತಿದ್ದ. ಈಗ ರೇವತಿ ಇವರೆಲ್ಲ ಯಾರು ಎಂದು ಕೇಳಿದಳು. ಆಗ ಅವಳ ಗಂಡ ಹೇಳಿದ, ಇದು ನಮ್ಮ ಮತ್ತು ನಮ್ಮ ಸ್ನೇಹಿತನ ಫ್ಯಾಮಿಲಿ ಫೋಟೋ ಎಂದು. ಒಂದು ದಿನ ಪ್ರಕಾಶ್ ರೇವತಿಯನ್ನು ಕರೆದು ಹೇಳುತ್ತಾನೆ, ರೇವತಿ, ನಿನಗೊಂದು ಮುಖ್ಯವಾದ ವಿಷಯ ಹೇಳಬೇಕು. ಏನದು ವಿಷಯ ಎಂದು ರೇವತಿ ಕೇಳಿದಳು. ಆಗ ಪ್ರಕಾಶ್ ಹೇಳುತ್ತಾನೆ, ನಿಮ್ಮ ತಂದೆ ನಿನ್ನನ್ನು ಹುಡುಕಿಕೊಂಡು ಮನೆಗೆ ಬಂದಿದ್ದಾರೆ ಎಂದು. ರೇವತಿಗೆ ಅದನ್ನು ಕೇಳಿ ದೊಡ್ಡ ಶಾಕ್ ಆಯಿತು. ಏನು, ನನ್ನ ತಂದೆ ಬಂದಿದ್ದಾರಾ? ಹೌದು, ನಿಮ್ಮ ತಂದೆ ಇಲ್ಲಿಗೆ ಬರುವುದಕ್ಕೂ ಮುಂಚೆ ಅನಾಥಾಶ್ರಮಕ್ಕೆ ಹೋಗಿ ನಿನ್ನ ಬಗ್ಗೆ ವಿಚಾರಿಸಿದ್ದಾರೆ. ನೀನು ಇಲ್ಲಿದ್ದೀಯಾ ಎಂದು ತಿಳಿದು ಈಗ ಅವರು ಇಲ್ಲಿಗೆ ಬಂದಿದ್ದಾರೆ. ನಿನಗೆ ಇನ್ನೊಂದು ಆಶ್ಚರ್ಯವಾದ ವಿಷಯವೇನೆಂದರೆ, ಆ ಫೋಟೋದಲ್ಲಿ ಆ ದಿನ ನಾನು ನನ್ನ ಗೆಳೆಯನ ಫ್ಯಾಮಿಲಿ ಎಂದು ತೋರಿಸಿದ್ದೆ ಅಲ್ವಾ? ನೀನು ನೋಡಿದ ಆ ಗೆಳೆಯ ಅವರೇ ನಿನ್ನ ತಂದೆ ಮತ್ತು ಅವರ ಪಕ್ಕದಲ್ಲಿ ಮದುಮಗಳಾಗಿ ನಿಂತಿದ್ದ ಹೆಣ್ಣು ನಿನ್ನ ತಾಯಿ ಎಂದು ಹೇಳಿದ ಮಾತುಗಳನ್ನು ಕೇಳಿ ರೇವತಿಗೆ ತುಂಬ ಆಶ್ಚರ್ಯವಾಯಿತು. ಏನು ಹೇಳ್ತಿದ್ದೀರಾ ನೀವು? ನನ್ನ ತಂದೆ ನಿಮ್ಮ ಗೆಳೆಯನ ಎಂದು ತುಂಬ ಆಶ್ಚರ್ಯದಿಂದ ಕೇಳಿದಳು.
ಆಗ ಪ್ರಕಾಶ್ ಹೇಳುತ್ತಾನೆ, ಹೌದು, ಅವರೇ ನಿನ್ನ ತಂದೆ ಎಂದು ಈ ವಿಷಯ ನನಗೂ ಸಹ ಗೊತ್ತಿರಲಿಲ್ಲ. ನಿನ್ನ ತಂದೆ ನನಗೆ ಹೇಳುವವರೆಗೂ ನೀನು ನನ್ನ ಗೆಳೆಯನ ಮಗಳು ಎಂದು ನನಗೆ ಈಗಷ್ಟೇ ತಿಳಿದಿದ್ದು. ನಿನ್ನ ತಂದೆ ನನಗಿಂತ 5 ವರ್ಷ ದೊಡ್ಡವನು ಅಷ್ಟೇ. ನಿನ್ನ ತಂದೆ ಈಗ ನಿನ್ನನ್ನು ಭೇಟಿ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾರೆ. ಒಂದು ಸಾರಿ ನಿನ್ನ ಬಳಿಗೆ ಮಾತನಾಡಬೇಕು ಎಂದು ನನ್ನ ಬಳಿ ಗೋಗರಿದು ಕೇಳುತ್ತಿದ್ದಾರೆ. ಆದ್ದರಿಂದ ನೀನು ಹೋಗಿ ನಿನ್ನ ತಂದೆಯನ್ನ ಒಂದು ಸಾರಿ ಮಾತನಾಡಿಸು ಎಂದು ಹೇಳುತ್ತಾನೆ. ಈಗ ರೇವತಿ ತುಂಬ ಕೋಪ ಮಾಡಿಕೊಂಡು, ಇಷ್ಟು ವರ್ಷಗಳಿಗೆ ಈಗ ನಾನು ಆತನಿಗೆ ನೆನಪಾಗಿದ್ದೇನಾ? ಇಷ್ಟು ವರ್ಷ ಇಲ್ಲದ್ದು ಈಗ ಯಾಕೆ ಇದ್ದಕ್ಕಿದ್ದಂತೆ ಮಗಳ ಜೊತೆ ಮಾತನಾಡಬೇಕು ಎಂದುಕೊಳ್ಳುತ್ತಿದ್ದಾರೆ? ಈಗ ಅವರಿಗೆ ಇದ್ದಕ್ಕಿದ್ದಂತೆ ಪ್ರೀತಿ ಉಕ್ಕಿ ಹರಿಯುತ್ತಿದೆಯಾ? ನನಗೆ ಆ ವ್ಯಕ್ತಿಯ ಜೊತೆ ಮಾತನಾಡಲು ಇಷ್ಟವಿಲ್ಲ. ದಯವಿಟ್ಟು ನನ್ನನ್ನು ಬಲವಂತ ಮಾಡಬೇಡಿ, ಅವರನ್ನು ಇಲ್ಲಿಂದ ಹೊರಟು ಹೋಗಲು ಹೇಳಿ ಎಂದು ಹೇಳಿದಳು ರೇವತಿ. ಆಗ ಪ್ರಕಾಶ್ ಹೇಳಿದ, ನೋಡು, ಕೋಪ ಮಾಡಿಕೊಳ್ಬೇಡ, ಒಮ್ಮೆ ಹೋಗಿ ನೋಡು, ಅವರು ನಿನ್ನನ್ನು ಯಾಕೆ ನೋಡಬೇಕು ಅಂತ ಹೇಳ್ತಿದ್ದಾರೆ ಅಂತ. ಸಮಾಧಾನದಿಂದ ಅವರ ಮಾತನ್ನು ಕೇಳು, ಏನಾದರೂ ಕಾರಣ ಇರ್ಬೋದು ತಾನೆ ಅಂತ ಪ್ರಕಾಶ್ ಹೇಳಿದಾಗ ರೇವತಿ ಅಸಹನೆಯಿಂದ ಅವರ ತಂದೆಯನ್ನು ನೋಡಲು ಹೋದಳು. ತುಂಬ ವರ್ಷಗಳ ನಂತರ ಅವರ ತಂದೆಯನ್ನು ಮೊಟ್ಟ ಮೊದಲ ಬಾರಿಗೆ ನೋಡುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ತಂದೆಯ ಮೇಲೆ ಯಾವುದೇ ರೀತಿಯ ಭಾವನೆಗಳು ಮೂಡಲಿಲ್ಲ. ಅವಳ ತಂದೆ ಅವಳ ಜೊತೆ ಮಾತನಾಡಲು ಪ್ರಯತ್ನ ಪಡುತ್ತಿದ್ದರು. ಆತನ ಮುಖದಲ್ಲಿ ಮಗಳ ಮೇಲಿನ ಚಿಂತೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆದರೆ ರೇವತಿಗೆ ತಂದೆಯ ಮಾತುಗಳನ್ನು ಕೇಳುವ ಆಸಕ್ತಿ ಇರಲಿಲ್ಲ. ಅವಳು ಸೈಲೆಂಟ್ ಆಗಿ ಒಂದು ಸೋಫಾದಲ್ಲಿ ಕುಳಿತುಕೊಂಡಿದ್ದಳು. ಯಾಕಂದರೆ ಅವಳು ತನ್ನ ಗಂಡನ ಮಾತನ್ನ ಮೀರದೆ ಅಲ್ಲಿಗೆ ಬಂದಿದ್ದಳಷ್ಟೇ. ರೇವತಿಯ ತಂದೆ ರೇವತಿಯ ಬಳಿ ಮಾತನಾಡಲು ಶುರು ಮಾಡಿದರು. ಮಗಳೇ, ನಾನು ತುಂಬ ದೊಡ್ಡ ತಪ್ಪು ಮಾಡಿದೆ. ನೀನು ಹುಟ್ಟಿದ ತಕ್ಷಣ ನಿಮ್ಮ ತಾಯಿ ತೀರಿಕೊಂಡಳು. ನಿಮ್ಮ ತಾಯಿ ಸತ್ತ ಮೇಲೆ ನಾನು ನಿನ್ನನ್ನು ನೋಡಿಕೊಳ್ಳಲಾಗದೆ ಅನಾಥಾಶ್ರಮದಲ್ಲಿ ಬಿಟ್ಟು ಬಿಟ್ಟೆ. ನಂತರ ನಾನು ನನ್ನ ಹೊಸ ಜೀವನವನ್ನು ಶುರು ಮಾಡಿದೆ. ನಾನು ಎರಡನೆಯ ಮದುವೆಯಾಗಿ ನನ್ನ ಹೆಂಡತಿಯ ಜೊತೆ ತುಂಬ ಸಂತೋಷವಾಗಿ ಸಂಸಾರ ನಡೆಸುತ್ತಿದ್ದೆ. ನಮಗೆ ಒಂದು ಹೆಣ್ಣು ಮಗಳಿದ್ದಳು. ಆದರೆ ನನ್ನ ಮಗಳು ನನ್ನನ್ನು ಬಿಟ್ಟು ಹೊರಟು ಹೋದಳು. ಅವಳಿಗೆ ನಾನೆಂದರೆ ಒಂದು ರೀತಿಯ ಕೀಳಿರಿಮೆ ಇತ್ತು. ಯಾವತ್ತೂ ಸಹ ಅವಳು ನನ್ನನ್ನು ಒಬ್ಬ ತಂದೆಯಾಗಿ ಗೌರವಿಸಲಿಲ್ಲ. ನನ್ನ ಹೆಂಡತಿ ಕೂಡ ಮಗಳ ಮಾತುಗಳನ್ನೇ ಕೇಳುತ್ತಿದ್ದಳು. ನನ್ನ ಮಗಳು ಮತ್ತು ನನ್ನ ಹೆಂಡತಿ ನಾವು ನಿಮ್ಮ ಜೊತೆ ಇರಲು ಸಾಧ್ಯವಿಲ್ಲ ಎಂದು ನನ್ನನ್ನು ಬಿಟ್ಟು ಹೊರಟು ಹೋದರು. ನನ್ನ ಹೆಂಡತಿ ನನಗೆ ವಿಚ್ಛೇದನವನ್ನು ಕೊಟ್ಟಿದ್ದಾಳೆ. ಈ ಪ್ರಪಂಚದಲ್ಲಿ ಈಗ ನಾನು ಒಬ್ಬಂಟಿಯಾಗಿ ಇದ್ದೇನೆ. ನನ್ನ ಇಬ್ಬರು ಹೆಣ್ಣು ಮಕ್ಕಳಲ್ಲಿ ಒಬ್ಬ ಮಗಳನ್ನು ನಾನೇ ನನ್ನ ಕೈಯಾರೆ ಅನಾಥಾಶ್ರಮಕ್ಕೆ ಬಿಟ್ಟು ಬಂದಿದ್ದೆ. ಇನ್ನೊಬ್ಬ ಮಗಳು ನಾನೇ ಬೇಡ ಎಂದು ನನ್ನನ್ನೇ ಬಿಟ್ಟು ಬಿಟ್ಟಳು. ನಾನು ಎಷ್ಟು ದುರಾದೃಷ್ಟವಂತ. ಆದರೆ ನೀನು ನನ್ನ ಗೆಳೆಯನ ಹೆಂಡತಿಯಾಗಿದ್ದೀಯಾ ಎಂದು ತಿಳಿದು ನನಗೆ ತುಂಬ ಆಶ್ಚರ್ಯವಾಯಿತು. ನಿನ್ನನ್ನು ಹುಡುಕುತ್ತಾ ಅನಾಥಾಶ್ರಮಕ್ಕೆ ಹೋಗಿದ್ದೆ. ಅಲ್ಲಿ ನಿನ್ನ ಬಗ್ಗೆ ಎಲ್ಲವನ್ನ ವಿಚಾರಿಸಿದೆ. ನಿನ್ನ ವಿಳಾಸವನ್ನು ತೆಗೆದುಕೊಂಡು ಈಗ ಇಲ್ಲಿಗೆ ಬಂದೆ. ಇದು ನನ್ನ ಸ್ನೇಹಿತನ ಮನೆ ಎಂದು ತಿಳಿದು ತುಂಬ ಆಶ್ಚರ್ಯವಾಯಿತು. ನಿನ್ನನ್ನು ಈ ರೀತಿ ನೋಡುತ್ತೇನೆ ಎಂದು ನಾನು ಎಂದಿಗೂ ಊಹಿಸಿರಲಿಲ್ಲ. ಮಗಳೇ, ಅವನು ಒಳ್ಳೆಯ ವ್ಯಕ್ತಿಯಲ್ಲ. ಅವನು ನಾನು ಒಂದೇ ಕಡೆ ಕೆಲಸ ಮಾಡ್ತಿದ್ವಿ. ಅವನಿಗೆ ನನಗೆ ಯಾವಾಗಲೂ ಮನಸ್ತಾಪಗಳು ಬರ್ತಿದ್ವು. ಅವನು ತುಂಬ ಶ್ರೀಮಂತನಾದ, ಆದರೆ ನಾನು ತುಂಬ ಬಡವನಾಗಿ ಬಿಟ್ಟೆ. ಅವನೆಂದರೆ ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನೀನು ನಿನ್ನ ಅಪ್ಪನಿಗೆ ಇಷ್ಟವಿಲ್ಲದವನನ್ನು ಮದುವೆಯಾಗಿದ್ದೀಯ. ನೀನು ಅವನನ್ನು ಬಿಟ್ಟು ನನ್ನ ಜೊತೆ ಬಂದು ಬಿಡು. ನೀನು ನನ್ನ ಬಳಿಯೇ ಇರು. ಆದರೂ ನಿನ್ನ ತಂದೆಯ ಶತ್ರುವಿನ ಜೊತೆ ನೀನು ಹೇಗೆ ಇರಲು ಸಾಧ್ಯ ಹೇಳು? ನಿನ್ನ ತಂದೆ ಈಗ ಯಾರೂ ಇಲ್ಲದೆ ಒಂಟಿಯಾಗಿದ್ದಾನೆ. ಈಗ ನೀನು ನನ್ನ ಜೊತೆ ಬಂದು ಬಿಡು. ನಾನು ನಿನಗೆ ಬೇರೆ ಮದುವೆಯನ್ನು ಮಾಡುತ್ತೇನೆ. ನಿನ್ನನ್ನು ಬಿಟ್ಟಿದ್ದಕ್ಕಾಗಿ ನಿನ್ನ ತಂದೆ ತುಂಬ ಬಾಧೆ ಪಡುತ್ತಿದ್ದಾನೆ. ಆದ್ದರಿಂದಲೇ ದಯವಿಟ್ಟು ನನ್ನ ಬಳಿಗೆ ಬಂದು ಬಿಡು ಮಗಳೇ ಎಂದು ಆತ ಪರಿಪರಿಯಾಗಿ ರೇವತಿಯ ಮುಂದೆ ಕೇಳಿಕೊಳ್ಳುತ್ತಿದ್ದ.
ಅವನ ಮಾತುಗಳನ್ನು ಕೇಳಿ ರೇವತಿಗೆ ತುಂಬ ಆಶ್ಚರ್ಯವಾಯಿತು. ತನ್ನ ಸ್ವಾರ್ಥದಿಂದ ಮತ್ತೆ ನನ್ನ ಜೀವನವನ್ನು ನಾಶ ಮಾಡಬೇಕೆಂದು ನೋಡುತ್ತಿದ್ದಾನೆ ಎಂದು ಅವಳಿಗೆ ಅರ್ಥವಾಯಿತು. ಈಗ ರೇವತಿ ಹೇಳಿದಳು, ನೀವು ಇನ್ನು ಮುಂದೆ ಯಾವತ್ತೂ ಈ ರೀತಿ ಮಾತುಗಳನ್ನು ಹೇಳಬೇಡಿ. ನನ್ನ ಗಂಡ ತುಂಬ ಒಳ್ಳೆಯವನು. ನನ್ನ ಗಂಡನ ಮೇಲೆ ನನಗೆ ಅತಿಯಾದ ಪ್ರೀತಿ ಇದೆ. ಮದುವೆಯಾದ ಹೊಸದರಲ್ಲಿ ನಾನು ಅವರನ್ನು ಪ್ರೀತಿಸಿರಲಿಲ್ಲ. ಆದರೆ ಈಗ ನನ್ನ ಜೀವನವೆಲ್ಲ ನನ್ನ ಗಂಡನಿಗೆ ಮುಡುಪಾಗಿಟ್ಟಿದ್ದೇನೆ. ಅವರೆಂದರೆ ನನಗೆ ಪ್ರಾಣ. ನೀವು ಇನ್ನು ಮುಂದೆ ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ಬರಬೇಡಿ. ನಿಮ್ಮ ಜೊತೆ ನಾನು ಬೆಳೆದಿದ್ದರೆ ನಿಮಗೆ ಇರುವ ಬುದ್ಧಿಯೇ ನನಗೂ ಕೂಡ ಬರುತ್ತಿತ್ತೇನೋ. ಅದರಿಂದ ನನ್ನ ಜೀವನದಲ್ಲಿ ನನಗೆ ಇನ್ನೆಷ್ಟು ಕಷ್ಟಗಳು ಬರುತ್ತಿತ್ತೋ ಗೊತ್ತಿಲ್ಲ. ದೇವರು ದೊಡ್ಡವನು. ನಿನ್ನಂಥವರಿಂದ ನನ್ನ ದೂರನೇ ಇಟ್ಟಿದ್ದು ಒಳ್ಳೆಯದಾಯಿತು. ನಾನು ಹುಟ್ಟಿದ ಕೆಲ ದಿನಗಳಲ್ಲಿ ನೀವು ನನ್ನನ್ನು ಆಶ್ರಮದಲ್ಲಿ ಬಿಟ್ರಿ. ಆ ದಿನದಿಂದ ಈ ದಿನದವರೆಗೂ ನೀವು ನನ್ನನ್ನು ನೋಡಲು ಬರಲಿಲ್ಲ. ನೀವು ನಿಮ್ಮ ಜೀವನದ ಸುಖವನ್ನು ಮಾತ್ರ ನೋಡಿದ್ರಿ. ಈಗಲೂ ಕೂಡ ಅದನ್ನೇ ಬಯಸ್ತಿದ್ದೀರಾ. ನನ್ನ ಮಗಳು ಚೆನ್ನಾಗಿರಲಿ ಎನ್ನುವ ಕರುಣೆ ಇಲ್ಲ. ನಿನ್ನಂಥವರನ್ನು ಯಾವ ಮಗಳು ತಾನೇ ಅಪ್ಪ ಎಂದು ಒಪ್ಪಿಕೊಳ್ಳುತ್ತಾಳೆ? ಈಗ ನಿಮಗೆ ಯಾರೂ ಇಲ್ಲ ಎಂದು ನೀವು ನನ್ನನ್ನು ಹುಡುಕಿಕೊಂಡು ಬಂದಿದ್ದೀರಾ. ನಾನು ಕೇವಲ ನನ್ನ ಗಂಡನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿಗೆ ಬಂದು ಕುಳಿತಿದ್ದೇನೆ. ಇಲ್ಲದಿದ್ದರೆ ನಾನು ಸಾಯುವವರೆಗೂ ನಿಮ್ಮ ಮುಖವನ್ನು ನೋಡಲು ಬಯಸುತ್ತಿರಲಿಲ್ಲ. ಅದು ನೀವು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಕೂಡ. ನಿಮಗೂ ನನಗೂ ಇನ್ನು ಮುಂದೆ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳಿ ಅವಳು ಅಲ್ಲಿಂದ ಎದ್ದು ಹೊರಟು ಹೋದಳು. ಅವಳು ಹಾಗೆ ಹೋಗುತ್ತಿರಬೇಕಾದರೆ ಹಿಂದೆ ನಿಂತಿದ್ದ ತಂದೆ ರೇವತಿ ರೇವತಿ ಎಂದು ಕರೆಯುತ್ತಿದ್ದರು. ಆದರೆ ಅವಳು ಹಿಂತಿರುಗಿ ನೋಡುವುದಿಲ್ಲ. ರೇವತಿ ಮನೆಗೆ ಬಂದ ನಂತರ ಅವಳ ಗಂಡ ಕೇಳಿದ, ರೇವತಿ ಏನಾಯಿತು? ನಿನ್ನ ತಂದೆ ಏನು ಮಾತನಾಡಿದರು? ಆಗ ರೇವತಿ ಹೇಳಿದಳು, ನೀವು ಇನ್ನು ಮುಂದೆ ಯಾವತ್ತಿಗೂ ಆತನನ್ನು ಭೇಟಿ ಮಾಡಬೇಡಿ. ನನ್ನನ್ನು ಭೇಟಿ ಮಾಡು ಎಂದು ದಯವಿಟ್ಟು ಹೇಳಬೇಡಿ. ಯಾಕಂದರೆ ಆ ವ್ಯಕ್ತಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಿದ್ದಾರೆ. ನಿಮ್ಮನ್ನು ಬಿಟ್ಟು ಬಿಟ್ಟು ನಾನು ಅವರ ಬಳಿ ಹೋಗಬೇಕಂತೆ. ಅವರು ನನಗೆ ಮತ್ತೊಂದು ಮದುವೆಯನ್ನು ಮಾಡ್ತಾರಂತೆ. ಆ ವ್ಯಕ್ತಿ ಸರಿಯಿಲ್ಲ. ಆತನ ಈ ಬುದ್ಧಿ ನೋಡಿಯೇ ಎಲ್ಲರೂ ಬಿಟ್ಟು ಹೋಗಿದ್ದಾರೆ ಎಂದು ಈಗ ನನ್ನನ್ನು ಹುಡುಕಿಕೊಂಡು ಬಂದಿದ್ದಾನೆ ಅಷ್ಟೇ. ಎಂಥ ಸ್ವಾರ್ಥಿ ಎಂದು ಹೇಳಿದಳು. ಆಗ ಪ್ರಕಾಶ್ ಹೇಳಿದರು, ನಿಮ್ಮ ತಂದೆಯ ಬಗ್ಗೆ ಎಲ್ಲ ವಿಷಯಗಳನ್ನು ನಾನು ತಿಳಿದುಕೊಂಡಿದ್ದೇನೆ. ಅವರು ಯಾರನ್ನು ನಂಬಬೇಕು ಎಂದು ಗೊತ್ತಿಲ್ಲದೆ ತುಂಬ ತಪ್ಪುಗಳನ್ನು ಮಾಡಿದ್ದಾರೆ. ಸರಿಯಾಗಿ ವ್ಯಾಪಾರವನ್ನು ಮಾಡಲಾಗದೆ ಎಷ್ಟೋ ಸಾಲಗಳನ್ನು ಮಾಡಿಕೊಂಡಿದ್ದಾರೆ. ಅದರಿಂದಲೇ ಅವರು ಬಡವರಾಗಿ ಬಿಟ್ಟರು. ಆದ್ದರಿಂದ ಅವರ ಹೆಂಡತಿ ಮಕ್ಕಳು ಸಹ ಅವರನ್ನು ಬಿಟ್ಟು ಹೊರಟು ಹೋಗಿದ್ದಾರೆ. ಅಂಥವನನ್ನು ನೀನು ಕೂಡ ಅರ್ಥ ಮಾಡಿಕೊಳ್ಳದಿದ್ದರೆ ಹೇಗೆ? ಆತನಿಗಾಗಿ ಈ ಪ್ರಪಂಚದಲ್ಲಿ ಈಗ ಯಾರೂ ಇಲ್ಲ. ಆದ್ದರಿಂದ ಅವನು ಏನು ಹೇಳಿದರೂ ಪರವಾಗಿಲ್ಲ. ನೀನು ಆತನ ಜೊತೆ ಮಾತನಾಡುತ್ತಾ ಆಗಾಗ ನಿನ್ನ ತಂದೆಯನ್ನು ಹೋಗಿ ಭೇಟಿ ಮಾಡಿ ನಿನ್ನ ಕೈಯಲ್ಲಿ ಆದಷ್ಟು ಸಹಾಯವನ್ನು ನಿನ್ನ ತಂದೆಗೆ ಮಾಡುತ್ತಿರು. ಒಬ್ಬ ವ್ಯಕ್ತಿಗೆ ತನ್ನವರು ಎಂದು ಯಾರೂ ಇಲ್ಲ ಮತ್ತು ಆತನ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲದಿದ್ದಾಗ ಈ ರೀತಿ ಮಾತನಾಡುತ್ತಾರೆ. ಅವರ ಕರ್ಮವನ್ನು ಅವರು ಅನುಭವಿಸುತ್ತಾರೆ. ನಿನ್ನ ಧರ್ಮವನ್ನು ನೀನು ಮಾಡು. ಆಗ ನಿನ್ನ ತಂದೆಗೆ ನನ್ನ ಮಗಳಿದ್ದಾಳೆ ಎನ್ನುವ ಧೈರ್ಯವಿರುತ್ತದೆ. ನಿನ್ನ ತಂದೆಗೆ ಕೂಡ ತುಂಬ ಸಂತೋಷವಾಗುತ್ತದೆ. ನಾನು ಇದ್ದೇನೆ ಅಪ್ಪ ನಿಮಗಾಗಿ ಎನ್ನುವ ಭರವಸೆ ಕೊಡು. ಅದೇ ಅವರಿಗೆ ನೀನು ಕೊಡುವ ದೊಡ್ಡ ಶಿಕ್ಷೆ. ಆಗ ಅವರು ನಿನ್ನ ಜೊತೆ ನಡೆದುಕೊಂಡ ತಪ್ಪಿನ ಪಶ್ಚಾತ್ತಾಪ ಅವರಿಗೆ ಕಾಡುತ್ತದೆ. ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಬೇರೆ ಯಾವುದೂ ಇಲ್ಲ ಎಂದು ಪ್ರಕಾಶ್ ಹೇಳಿದನು. ಗಂಡನ ಮಾತುಗಳನ್ನು ಕೇಳಿದ ರೇವತಿ ತುಂಬ ಆಶ್ಚರ್ಯದಿಂದ ಪ್ರಕಾಶ್ನನ್ನೇ ನೋಡುತ್ತಿದ್ದಳು. ನಿಜವಾಗಿಯೂ ನನ್ನ ಗಂಡ ಎಷ್ಟು ಒಳ್ಳೆಯವರು, ಎಷ್ಟು ದೊಡ್ಡ ಮನಸ್ಸಿನವರು ಎಂದು ಅವಳಿಗೆ ಈಗ ಅರ್ಥವಾಗಿತ್ತು. ತನ್ನ ತಂದೆ ಮಾಡಿದ ತಪ್ಪನ್ನು ತಾನು ಮಾಡಬಾರದು ಎಂದು ಅವಳು ತೀರ್ಮಾನಿಸಿದಳು. ತನ್ನ ತಂದೆಯ ಬಗ್ಗೆ ಅವಳಿಗೆ ಇರಬೇಕಾದ ಜವಾಬ್ದಾರಿಯನ್ನ ಅವಳು ಈಗ ನೆನಪಿಸಿಕೊಂಡು ಈ ರೀತಿಯಾದ ಗಂಡ ನನ್ನ ಜೀವನಕ್ಕೆ ದೇವರು ಕೊಟ್ಟ ವರ ಎಂದು ಅವಳು ಭಾವಿಸಿದಳು.
ಅದಾದ ನಂತರ ಅವಳು ತನ್ನ ತಂದೆಗೆ ಒಂದು ಚಿಕ್ಕ ಮನೆಯನ್ನು ಮಾಡಿ ಅವರಿಗೆ ಬೇಕಾದ ವ್ಯವಸ್ಥೆಯನ್ನು ಆಗಾಗ ಹೋಗಿ ಮಾಡಿಕೊಟ್ಟು ಬರುತ್ತಿದ್ದಳು. ನಂತರ ಅವಳು ತನ್ನ ಗೆಳತಿಯಾದ ಜಾನುವನ್ನು ಅನಾಥಾಶ್ರಮದಿಂದ ಕರೆದುಕೊಂಡು ಬರಬೇಕು ಅಂದುಕೊಂಡಳು. ಕೆಲ ದಿನಗಳ ನಂತರ ಅವಳ ಗಂಡನ ಜೊತೆ ಅನಾಥಾಶ್ರಮಕ್ಕೆ ಹೋಗಿ ಜಾನುವನ್ನು ನೋಡಿದಳು. ಈಗ ಜಾನು ರೇವತಿಯನ್ನು ನೋಡಿ ತುಂಬ ಸಂತೋಷ ಪಡುತ್ತಾ, ಎಷ್ಟು ದಿನಗಳ ನಂತರ ನಾನು ನಿನ್ನನ್ನು ನೋಡುತ್ತಿದ್ದೇನೆ ಎಂದು ಇಬ್ಬರು ತಬ್ಬಿಕೊಂಡು ಕಣ್ಣೀರು ಹಾಕಿದರು. ಜಾನು, ನಿನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗಲು ನಾನು ಬಂದಿದ್ದೇನೆ. ಅಷ್ಟೇ ಅಲ್ಲ, ನಿನಗಾಗಿ ಒಂದು ಒಳ್ಳೆಯ ಹುಡುಗನನ್ನು ಕೂಡ ನೋಡಿದ್ದೀನಿ ಅಂತ ಹೇಳಿ ವಾರ್ಡನ್ ಹತ್ರ ಮಾತನಾಡಿ ಜಾನುವನ್ನು ಅಲ್ಲಿಂದ ಹೊರಗಡೆ ಕರೆದುಕೊಂಡು ಬಂದ್ಲು. ಅವಳಿಗೆ ಮದುವೆಯನ್ನು ಕೂಡ ಅವಳು ಮತ್ತು ಪ್ರಕಾಶ್ ನಿಂತು ಮಾಡಿಸಿದರು. ಈಗ ಜಾನು ಮತ್ತು ರೇವತಿ ಕುಟುಂಬ ಸಂತೋಷವಾಗಿ ಜೀವನ ಸಾಗಿಸುತ್ತಿದ್ದಾರೆ. ಇತ್ತ ರೇವತಿಯ ತಂದೆ, ಎಂಥ ಮಗಳನ್ನು ನಾನು ಅನಾಥಾಶ್ರಮದಲ್ಲಿ ಬಿಟ್ಟು ಎಷ್ಟು ದೊಡ್ಡ ತಪ್ಪು ಮಾಡಿದೆ. ಇಷ್ಟು ದಿನಗಳವರೆಗೆ ಅವಳು ಅನಾಥಾಶ್ರಮದಲ್ಲಿ ಬೆಳೆಯುತ್ತಿದ್ದರೂ ಒಂದು ದಿನವೂ ಕೂಡ ನಾನು ಹೋಗಿ ಅವಳಿಗೆ ನಾನೇ ನಿನ್ನ ತಂದೆ ಎಂದು ನನ್ನ ಮುಖಪರಿಚಯವನ್ನು ಕೂಡ ಮಾಡಿಕೊಳ್ಳಲಿಲ್ಲ. ಆದರೆ ಇಂದು ನನಗೆ ಆ ಮಗಳೇ ದಿಕ್ಕಾಗಿದ್ದಾಳೆ ಎಂದು ಪಶ್ಚಾತ್ತಾಪದಲ್ಲಿ ಮುಳುಗಿದ್ದರು. ಇದೇ ನೋವಿನಲ್ಲಿ ಕುಡಿದು ಕುಡಿದು ಕರುಳು ಸುಟ್ಟು ಹೋಗಿ ಕೆಲ ದಿನಗಳ ತನಕ ಆಸ್ಪತ್ರೆಯಲ್ಲಿ ಇದ್ದು ತನ್ನ ಸ್ನೇಹಿತನ ಕೈ ಹಿಡಿದುಕೊಂಡು, ಅಂದರೆ ರೇವತಿ ಗಂಡ ಪ್ರಕಾಶನ ಕೈ ಹಿಡಿದುಕೊಂಡು, ನಿನ್ನ ಬಗ್ಗೆ ನನ್ನ ಮಗಳ ಬಳಿ ತಪ್ಪಾಗಿ ಮಾತನಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಎಂದು ಪ್ರಾಣ ಬಿಟ್ಟರು. ರೇವತಿ ಮತ್ತು ಅವಳ ಗಂಡ ನಿಂತು ಅವರ ಅಂತ್ಯ ಸಂಸ್ಕಾರವನ್ನು ಮುಗಿಸಿದರು. ಈಗ ರೇವತಿ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ ಮತ್ತು ತನ್ನ ಗಂಡನ ಸಹಾಯದಿಂದ ಒಂದು ಅನಾಥಾಶ್ರಮವನ್ನು ಕಟ್ಟಿಸಿ ಅಲ್ಲಿ ಅನಾಥ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ಅವರ ಕಲೆಗಳಿಗೆ ಬೆಲೆ ಕೊಟ್ಟು ಅವರ ಬೇಕು ಬೇಡಗಳನ್ನು ಈಡೇರಿಸಿ ತನ್ನ ಸ್ವಂತ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದಾಳೆ. ಅವಳ ಕನಸು ಕೂಡ ಇದೇ ಆಗಿತ್ತು. ಈಗ ಅದನ್ನು ಈಡೇರಿಸಿದ್ದಾಳೆ. ಸ್ನೇಹಿತರೆ, ತನ್ನ ತಂದೆಯಿಂದ ರೇವತಿಗೆ ಅನ್ಯಾಯವಾಗಿದ್ದರೂ ಕೊನೆಯ ಸಮಯದಲ್ಲಿ ಅವರನ್ನು ಅವಳು ನೋಡಿಕೊಂಡಿದ್ದು ಸರಿಯಾಗಿತ್ತಾ ಅಥವಾ ತಪ್ಪಾಗಿತ್ತಾ ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.